ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಒಂದು ಕುತೂಹಲಕಾರಿಯಾದಂಥ ಸಂಚಿಕೆ ಇದಾಗಿದೆ. ಸುಬ್ಬಿ ರಾಮ್ ಹತ್ತಿರ ಬರೋದಿಲ್ಲ ಬರೋದಿಲ್ಲ ಅಂತ ಇದ್ಲು. ಆದರೂ ಸಿ ಹೇಗೋ ಮನಸ್ಸು ಒಲಿಸಿ ರಾಮ್ ಹತ್ರ ಕರ್ಕೊಂಬಂದ್ಲು. ರಾಮ್ ಸುಬ್ಬಿಯನ್ನು ನೋಡಿ, ಏನು ಮಗ ಇದು, ಸೇಮ್ ಸಿ ಥರಾನೇ ಇದ್ದಾಳೆ ಅಂತ ಅಶೋಕ್ ರಾಮ್ ತುಂಬ ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಅಷ್ಟೇ ಅಲ್ಲದೆ ಸಿಹಿ ಹೇಗೆ ಮಾತಾಡ್ತಾಳಲ್ಲ ಅದೇ ಥರ ಸುಬ್ಬಿ ಮಾತಾಡೋದು ನೋಡಿ ಆನಂದ ಸಂತೋಷ ಎಲ್ಲ ಒಮ್ಮೆ ಬರತ್ತೆ. ಇಲ್ಲಿ ಸೀತಾ ಹತ್ರ ರಾಮ್ ಸಿಹಿಯನ್ನು ಕರ್ಕೊಂಡು ಬರೋ ದೃಶ್ಯ ನಮ್ಮ ಕಣ್ಣಿಗೆ ಕಾಣತ್ತೆ. ಮನೆಗೆ ಕರ್ಕೊಂಬರ್ತಾನೆ ರಾಮ್. ಆಗ ಸೀತಮ್ಮ ಸೀತಮ್ಮ ಅಂತ ಇಲ್ಲಿ ಎಲ್ಲ ಕಡೆ ಸುಬ್ಬಿ ಹುಡುಕ್ತಿರ್ತಾಳೆ. ಆದರೆ ಸೀತಮ್ಮ ಎಲ್ಲಿ ಇರೋದಿಲ್ಲ. ಆಗ ರಾಮ್ ಸೀತಮ್ಮ ಮೇಲೆ ಮಲಗಿದ್ದಾಳೆ ಅಂತ ಹೇಳ್ತಾನೆ. ಆಗ ಅದೇ ಖುಷಿಯಿಂದ ಸಿಹಿ ಮೇಲೆ ಓಡಿ ಹೋಗಿ ಸೀತಮ್ಮ ಸೀತಮ್ಮ ಅಂತ ಎಬ್ಬಿಸ್ತಾಳೆ. ಆಗ ಸೀತಮ್ಮ ಸುಬ್ ಸಿಹಿ ಐದೇ ಐದು ನಿಮಿಷ ಅಂತ ಹೇಳ್ತಾಳೆ. ಆನಂತರ ಎಚ್ಚರಾಗತ್ತೆ. ಆಗ ಅದು ಸೀತಾಗೆ ಕನಸಾಗಿರತ್ತೆ. ಈ ಕನಸು ಸಿಹಿ ಮನೆಗೆ ಬರ್ತಾ ಇರೋ ಕನಸು. ಏನು ನಾನು ಮಧ್ಯಾಹ್ನ ಮಲಗಿಬಿಟ್ಟಿದ್ದೀನಲ್ಲ, ಸಿಹಿ ಬೇರೆ ಸ್ಕೂಲಿಗೆ ಹೋಗಿದ್ದಾಳೆ ಅಂತ ಹೇಳಿ ಸೀತಾ ಎದ್ದೇಳ್ತಾಳೆ. ಆಮೇಲೆ ಕ ಅದು ಕನಸೆಂದು ಗೊತ್ತಾಗತ್ತೆ. ಇಲ್ಲಿ ರಾಮ್ ಸೀತಾಗೆ ಸರ್ಪ್ರೈಸ್ ಕೊಡಬೇಕು, ಈಗಲೇ ನಾನು ಸಿಹಿನ ಮನೆ ಕರ್ಕೊಂಡು ಹೋಗಬೇಕು ಅನ್ನೋ ಅಷ್ಟು ಸಂತೋಷ ನನಗೆ ಆಗ್ತಾ ಇದೆ ಅಂತ ಅಶೋಕನ ಮುಂದೆ ಹೇಳ್ತಾನೆ. ಆಗ ನಾವು ಮೊದಲು ಅವ್ರ ಮನೆಗೆ ಹೋಗೋಣ, ಅವ್ರನ್ನ ಒಪ್ಸೋಣ, ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಅಶೋಕ್ ಹೇಳ್ತಾನೆ. ಅದೇ ರೀತಿಯಾಗಿ ತಾತ ಮತ್ತು ಅವರ ಸುಬ್ಬಿ ಮನೆಗೆ ಹೋಗಿದ್ದಾರೆ. ಆದರೆ ಸುಬ್ಬಿ ತಾತ, ನೀವು ಎದ್ದೇಳಿ ಇಲ್ಲಿಂದ ಹೊರಟೋಗಿ, ನಾನು ನನ್ನ ಮೊಮ್ಮಗಳಾದಂಥ ಸುಬ್ಬಿನ ಎಲ್ಲೂ ಕಳಿಸೋದಿಲ್ಲ ಅಂತ ಹೇಳ್ತಿದ್ದಾನೆ. ಈಗ ರಾಮ್ ಏನು ಹೇಳಿ ಅವ್ರ ಮನಸ್ಸು ಒಲಿಸುತ್ತಾನೆ? ಸೀತಮ್ಮಗೆ ಹುಷಾರಿಲ್ಲ. ಸೀತಮ್ಮ ಅಂದರೆ ಪಂಚಪ್ರಾಣ ಸುಬ್ಬಿಗೆ. ಸುಬ್ಬಿ ಸೀತಮ್ಮನ ಹತ್ರ ಬರೋದಕ್ಕೆ ಒಪ್ತಾಳ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.